ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನು ಮಾತಾಡ್ತಾ ಇದ್ದೀನಿ. ಸೊ ಈ ದಿನ ಈ ವಿಡಿಯೋ ಮಾಡ್ತಾ ಇರೋ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಹೊಸ ಟೆಕ್ನಾಲಜಿ ಬಗ್ಗೆ ನಿಮ್ಗೆಲ್ರಿಗೂ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದ್ದೆ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಮ್ಮ ಏರ್ ಬ್ಯಾಟ್ರಿ ಹೇಗೆ ವರ್ಕ್ ಆಗುತ್ತೆ ಏನು ಅನ್ನೋದನ್ನು ನಾನು ನಿಮ್ಗೆಲ್ರಿಗೂ ತೋರಿಸಿದ್ದೆ. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಸುಮಾರು ಜನ ಮೆಸೇಜ್ ಮಾಡಿದ್ರಿ, ಪರ್ಸ್ನಲಾಗಿ ಕೂಡ DM ಕೂಡ ಮಾಡಿದ್ರಿ. ಬಟ್ ಆದರೆ ನಾನು ಎಲ್ರಿಗೂ ಏನನ್ನೂ ಹೇಳಲಿಲ್ಲ, ಸುಮ್ಮನೆ ಆದೆ. ಯಾಕೆ ಅಂತಂದರೆ ನಮ್ಮ ಅಲ್ಟಿಮೇಟ್ ಟೆಕ್ನಾಲಜಿ ಏನು ಅನ್ನೋದನ್ನು ನಿಮ್ಮೆಲ್ರಿಗೂ ಫೈನಲ್ ಈ ಶುಭ ದಿನ ನಾನು ನಿಮ್ಮೆಲ್ರಿಗೂ ತಿಳಿಸ್ಬೇಕು ಅನ್ನೋ ಉದ್ದೇಶ ನಂದಾಗಿತ್ತು. ಸೊ ಹಾಗಾಗಿ ನಾನು ಯಾರಿಗೂ ಏನನ್ನೂ ಹೇಳಿರಲಿಲ್ಲ. ನಮ್ಮ ಟೆಕ್ನಾಲಜಿ ನೀವು ಯಾರೂ ಕೂಡ ಊಹಿಸೋಕ್ಕೂ ಸಾಧ್ಯವಿರದಂತಹ ಟೆಕ್ನಾಲಜಿ ಯಾವುದು ಆ ಟೆಕ್ನಾಲಜಿ ಅನ್ನೋದಾದರೆ, ನೀವೆಲ್ಲರೂ ಕೇಳಿದ್ರಿ ಅವತ್ತು, ಸರ್ ಏರಾ ಬ್ರದರ್ ಏರಿಂದ ಬಂದಿದ್ದ, ಗಾಳಿಯಿಂದ ಓಡಿಸ್ತೀರ ಬ್ರದರ್, ಗಾಳಿಯಿಂದ ರನ್ ಆಗತ್ತಾ? ಅಲ್ಲ ಬ್ರದರ್, ಗಾಳಿಯಿಂದ ಅಲ್ಲ, ಅಲ್ಲವೇ ಅಲ್ಲ. ನಮ್ಮ ಕಾನ್ಸೆಪ್ಟ್ ಇರೋದು ಕೂಡ ಗಾಳಿಯಿಂದ ಅಲ್ಲ. ನಾನು ಈ ದಿನ ಆ ಅಲ್ಟಿಮೇಟ್ ಟೆಕ್ನಾಲಜಿ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. This is our technology. ಏನಿದು? ಗ್ಲಾಸಾ? No, this is a battery. Yeah, this is the battery. ಏನು ಬ್ಯಾಟ್ರಿ ಇದು? It's a pure water battery. ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಸಾಲ್ಟ್ ವಾಟರ್ ಅಲ್ಲ, ಸಾಲ್ಟ್ ವಾಟರ್ ಅಲ್ಲ, ಸಾಲ್ಟ್ ವಾಟರ್ ಅಲ್ಲವೇ ಅಲ್ಲ. It's a pure drinking water battery. ಈ ಬ್ಯಾಟರಿಯ ಜೀವಿತಾವಧಿ ನಾನು ನೀವು ಊಹಿಸೋಕ್ಕೂ ಸಾಧ್ಯ ಇಲ್ಲ. ನಮ್ಮ ನಿಮ್ಮ ಮರಣ ಆದರೂ ಕೂಡ ಇದು ಸಾಯೋದಿಲ್ಲ ಅನ್ನೋದು ನನ್ನ ಗೆಸ್ಸು. ಬಟ್ ಆದರೆ ಒಂದು 10 ವರ್ಷ ಅಂತೂ ಕೂಡ ಈ ಬ್ಯಾಟ್ರಿ ಹಾಳಾಗೋದಿಲ್ಲ ರೀ, ಇದು ಕರೋಷನೇಟ್ ಆಗೋದಿಲ್ಲ, ಬೇರೆ ಯಾವ ಪ್ರಕ್ರಿಯೆಗಳು ಇದರಲ್ಲಿ ನಡೆಯೋದಿಲ್ಲ. It's a pure water battery. ಇದು ಹೇಗೆ ರನ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ತೀನಿ. ನೋಡಿ, ಕುಡಿಯೋ ನೀರಿದು. ನನ್ನ ಬ್ಯಾಟ್ರಿ ಒಳಗೆ ಈ ನೀರನ್ನು ಹಾಕ್ತಾ ಇದ್ದೀನಿ, ಓಕೆನಾ? ನಂತರ ಐದರ್ it is ನಿಮ್ಗೆಲ್ಲರಿಗೂ ಕಾಣಿಸುತ್ತೆ ಅಂದ್ಕೊಳ್ತೀನಿ. ನೋಡಿ, ಇದರ ಪ್ಲಸ್ಸನ್ನು ನಾನು ವಯರಿಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ, ಮೈನಸನ್ನು ಕೂಡ ಕನೆಕ್ಟ್ ಮಾಡಿದ್ದೀನಿ. ನೋಡಿ, ಸಿ, ಈ ಟೆಕ್ನಾಲಜಿ ನಾನು ನಿಮ್ಗೊಂದು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನನ್ನ ಸಣ್ಣ ಬ್ಯಾಟ್ರಿ. ಸೊ ಇದು ಬಲ್ಬ, ಇದು ಕುಡಿಯೋ ನೀರು. ನಾನು ನಿಮ್ಮ ಮುಂದೆನೆ ನೀರನ್ನು ಹಾಕ್ತಾ ಇದ್ದೀನಿ ನನ್ನ ಬ್ಯಾಟ್ರಿಗೆ. ಸಿ ನೋಡಿ, ಲೈಟ್ ಆನ್ ಆಗ್ತಾ ಇದೆ. Yes, it's working. ನಿಮಗೆ ಕಣ್ಣು ಬಿಡೋದಕ್ಕೂ ಸಾಧ್ಯವಾಗದೇ ಇರೋವಷ್ಟು ಬ್ರೈಟ್ನೆಸ್ ಇದರಿಂದ ಬರುತ್ತೆ. ಸೊ ಈ battery technology, it's a world's first invention. ಈ ಟೆಕ್ನಾಲಜಿಯನ್ನು ನಾವು ಕಮರ್ಷಿಯಲೈಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಪ್ರತಿ ಮನೆ ಮನೆಯಲ್ಲೂ ಕೂಡ ಈ ದೀಪಗಳು ಉರಿಬೇಕು. ಕತ್ತಲು ಮುಕ್ತ ಭಾರತ, ಕತ್ತಲು ಮುಕ್ತ ಕರುನಾಡು ಅನ್ನೋದು ನಮ್ಮ ಕನಸು. ಆ ಕನಸಿಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಇದು ಒಬ್ಬರಿಂದ ಸಾಧ್ಯ ಆಗುವಂಥದ್ದಲ್ಲ. ಸೊ ಹಾಗಾಗಿ ನಿಮ್ಮೆಲ್ಲರೂ ಸಹಕಾರವನ್ನು ಕೋರ್ತಾ ನಾನು ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪ್ರಾಡಕ್ಟ್ನ ಬಗ್ಗೆ ಸಂಪೂರ್ಣವಾಗಿರೋ ಮಾಹಿತಿ ಮತ್ತು ನೀವು ಖರೀದಿ ಮಾಡಲಿಕ್ಕೆ ಇದನ್ನು ಎಲ್ಲಿ ಖರೀದಿ ಮಾಡಬೇಕು ಅನ್ನುವಂಥದ್ದು ಎಲ್ಲವುದರ ಬಗ್ಗೆ ವಿಸ್ತೃತವಾದಂತಹ ಮಾಹಿತಿಯನ್ನು ಹೊತ್ತು ನಿಮಗೆ ನಾನು ಕೊಡ್ತೀನಿ. Thank you.